ಯಾವುದು ಇಲ್ಲ ಮಹದೇಶ್ವರ ದೇವಸ್ಥಾನ ಅದ. ಸ್ವಾಮಿ, ಯಾವ ಊರಿದು? ಯಾವ್ದಳಿ? ಅಲ್ಲಿ ದೇವಸ್ಥಾನ ಇದೆಯಾ? ಎಷ್ಟು ದೂರ ಹೋಗ್ಬೇಕಮ್ಮ? ಆಯ್ತು ಆಯ್ತು. ಸೊ ಶ್ರೀರಂಗಪಟ್ಟಣ ಏನು ಬನ್ನೂರು ಮಾರ್ಗವಾಗಿ ಆಗಮಿಸಬೇಕಾದ್ರೆ ಇಲ್ಲಿ ಹರಟೆ ಕೊಪ್ಪಲು ಅಂತಕ್ಕಂಥ ಒಂದು ಗ್ರಾಮ ಇದೆ. ಇಲ್ಲಿ ಮಹದೇಶ್ವರರ ಒಂದು ಹೆಬ್ಬಾಗಿಲಿದೆ. ಸೊ ಒಳ ಪ್ರವೇಶ ಮಾಡ್ತೀನಿ. ಸೊ ಬನ್ನೂರು ಸಮೀಪದಲ್ಲಿ ಇಲ್ಲೂ ಸಹ ಮಹದೇಶ್ವರರ ಇತಿಹಾಸ ಇದೆ ಅಂತ ನಮಗೆ ಸ್ಪಷ್ಟವಾಗಿ ಸಿಗುತ್ತೆ. ಕಾರಣ ಇಷ್ಟೇ, ಮಲೆ ಮಹದೇಶ್ವರರ ಎಲ್ಲೆಲ್ಲಿ ಅವರ ಒಂದು ದೇವಾಲಯಗಳಿದೆ ಅಲ್ಲಲ್ಲಿ ಮಹದೇಶ್ವರರ ಪವಾಡಗಳು ಅಡಗಿರ್ತದೆ. ಸೊ ಹರಟೆ ಕೊಪ್ಪಲು ಅಂತಕ್ಕಂಥ ಗ್ರಾಮ ಇದಾಗಿರ್ತದೆ. ಸೊ ದೇವಸ್ಥಾನದ ಹೊರವಲಯದ ದೃಶ್ಯಗಳು ದೊರಕ್ತಾ ಇದೆ. ಕ್ಷಮೆರಲ್ಲಿ ಹರವಟ್ಟಿಗೆ ಕೊಪ್ಪಲು ದೇವಸ್ಥಾನ ಯಾವತ್ತು ತೆಗಿಯೋದು ಯಜಮಾನ್ರೆ? ಅದು ದೇವಾಲಯ ಯಾವಾಗ ತೆಗಿಯೋದು?
ದೇವಸ್ಥಾನ ಮಂಗಳವಾರ, ಸೋಮವಾರ.
ಮಂಗಳವಾರ, ಸೋಮವಾರ. ಇದು ಅರವಟ್ಟಿಗೆನಾ? ಇದು ಅರವಟ್ಟಿಗೆ ಕೊಪ್ಪಲು.
ಇದು ಅದು ದೇವಸ್ಥಾನದ ಆಚೆ ಕೊಡಗಳ್ಳಿ ಆತಗ.
ಹಾ, ಕೊಡಗಳ್ಳಿ ಆ ಕಡೆ. ಹಾ ಹಾ ಹಾ. ಇದು ಆಮೇಲೆ ದೇವಸ್ಥಾನದ ಏನು ಇಲ್ಲಿ ಮಹದೇಶ್ವರನ ದೇವಸ್ಥಾನ ಇದು?
ಹಾಂ,
ಏನ್ ವಿಶೇಷ ಇಲ್ಲಿ?
ಏನಿಲ್ಲ, ದೇವಸ್ಥಾನ ಜಾತ್ರೆ ನಡೀತದೆ.
ಜಾತ್ರೆ ನಡೀತೆ,
ಜಾತ್ರೆ ಯಾವಾಗ ಜಾತ್ರೆ ನಡೆಯೋದು?
ಅದು ದೀಪಾವಳಿ
ದೀಪಾವಳಿಗೆ.
ದೀಪಾವಳಿಗೆ. ಹಾ ಹಾ
ಯಾವ ತಿಂಗಳು ಅಂತ ಇಲ್ಲ,
ದೀಪಾವಳಿಗೆ ಜಾತ್ರೆ ನಡೀತೆ.
ಹಾ, 9 ದಿನ.
9 ದಿನ ಜಾತ್ರೆ ನಡೀತಾ ಇದು. ಎಲ್ಲ ಫುಲ್ಲು
ಇದು
ಓ,
ಅಂಗಡಿ.
ದೀಪಾವಳಿ ಜಾತ್ರೆ ನಡೀತೆ.
ಅಂದ್ರೆ ಇದು ಈ ಮಹದೇಶ್ವರ ಬಂದೋದ್ ಜಾಗವಾ ಹೆಂಗೆ ಅದು?
ಹಾಂ, ಮಹೇಶ್ವರ ಹೊಡೆದು ಮೂಡಿರೋದು.
ಇಲ್ಲ.
ಹಾಂ, ದೊಡ್ಡ ಬೆಟ್ಟ ಅಲ್ಲಿ.
ಹಾ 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 ಹಾ,
ಇದು ಚಿಕ್ಕ ಚಿಕ್ಕ ಮಾದಪ್ಪ. ಇಲ್ಲಿ ಮೂಡಾದ್ಮೇಲೆ ಅಲ್ಲಿ ಹೋಗಿ ನೆಲ್ಕೊಂಡಿರೋದು ಅವ.
ಹಿಂಗ ನನಗೆ ಅಲ್ಲಿ ಇಲ್ಲಿ ಆದೋದ್ದು ಅಂತ ಹೇಳಿದ್ರಪ್ಪ.
ಇಲ್ಲುವೆ
ಹಾ
ಹಾಂ, ಇಲ್ಲಿ ಆಗಿ ಅಲ್ಲಿಗೆ ಹೋಗಿರೋದು ಅವ್ರು.
ಇಲ್ಲುವೆ ಶುಕ್ರವಾರ ಸೋಮವಾರ
ಹಾ,
ವಾರಕ್ಕೆ 3 ದಿನ ನಡೀತೆ
ಪೂಜೆ ನಡೀತೆ.
ಪೂಜೆ ನಡೀತದಾ?
ಅಮಕ ಅಮಾಸಲ್ಲಿ
ಪೂಜೆ.
ಹಾ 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 ಹಾ,
ಅಮಾಸೆ ಹೆಣ್ಮಜ್ನ ನಡೀತೆ.
ತಿಂಗಳಿಗೊಂದ್ಸಾರಿ ಹೆಣ್ಮಕ್ಳು ನಡೀತಾರೆ.
ಹೌದಾ?
ಆಮೇಲೆ ನೈಟ್ ಎಲ್ಲ ಬಂದು ಲೈಟ್ ಹಾಕ್ತಾರೆ, ಪೂಜೆ ಮಾಡ್ಕೊ ಹೋಯ್ತಾರೆ.
ಹಾ, ಪರವಾಗಿಲ್ಲ.
ಡೈಲಿ ಬರ್ತಾರೆ ಪೂಜೆಗೆ.
ಈಗ ಬೆಟ್ಟಕ್ಕೆ ಪಾದಯಾತ್ರೆ ಹೋಯ್ತಾರಲ್ಲ, ಈಗ ಬರ್ತಾರ ನಿಮ್ಮೂರ್ ಕಡೆಯಿಂದನೂ?
ಹ್ಞೂ, ಸಖತ್ ಹೋಯ್ತಾರೆ.
ಹೋಗ್ತಾರೆ.
ತಿಂಗಳ ಸೇವನೆ ಮಾಡ್ತಾರೆ, ತಿಂಗಳ ತಿಂಗಳ
ತಿಂಗಳು ಸೇವೆಗೆ ಹೋಯ್ತಾರೆ. ಹಾ, ನಾವು ಬೆಟ್ಟದವ್ರು, ಮಹದೇಶ್ವರನ ಬೆಟ್ಟದವ್ರು.
ಬೆಟ್ಟಕ್ಕೆ ಹೋಯ್ತಾರೆ. ಮಹೇಶ್ವರನ್ ಬಿಡ್ತಾರ.
ಹಾ,
ಹಾಂ
ಇತ್ತಾಗ ಸ್ವಾಮಿಗಳು ಇತ್ತಾಗ
ಇಲ್ಲಿ ಶ್ರೀರಂಗಪಟ್ಟಣ ಹೋಗಿದೆ, ಅಲ್ಲಿ ಹೆಬ್ಬಾಗಿಲು ನೋಡಿದ್ನಲ್ಲ, ಅದಕ್ಕೆ ಬಂದೆ ಒಂದ್ ಸ್ವಲ್ಪ ದೇವ್ರು ನೋಡೋಣ ಅನ್ಕೊಂಡು.
ಹಾಂ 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 ಹಾಂ. ದೇವ್ರು ನೋಡ್ಬೇಕು ಅಂದ್ರೆ ಈಗ ಬೀಗ
ಅದೇ ಬಾಗಿಲಾಕ ಇದಾಕೊಂಡು ಹೊಂಟೋಗಿದ್ದಾರೆ, ಅಕ್ಕಿ ಹಾಕೊಂಡು.
ಬೀಗ ಹಾಕ್ಬಿಡೋರ.
ಹಾಂ,
ಈಗ ಬೆಳಿಗ್ಗೆ ಮಾಡ್ಕೊಂಡು
ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಕೊಟ್ಟವ್ರೆ.
ಬೆಳಿಗ್ಗೆ ಮಾಡ್ಕೊ ಹೋಗ್ಬಿಟ್ರಾ?
ಪೂಜೆ ಮಾಡ್ಕೊಂಡೋಯ್ತಾರ.
ಸರಿ, ಬರೋಣ ಬಿಡಿ, ಇನ್ನೊಂದ್ಸಲ ಬರೋಣ. ಹಾಂ, ಹೌದಾ?
3 ವಾರ ಸಂಜೆನೇ ಇರ್ತಾರ. ಸಂಜೆನ ಪೂಜೆ ನಡೀತದೆ.
ನಾನು ಸೋಮವಾರ ಇರ್ತಾರೆ.
ನಾಳೆಗ ಫುಲ್ ಪೂಜೆ ಸಂಜೆನ 8 ಗಂಟೆ ರಾತ್ರಿ ಗಂಟ್ಲು.
ಹಾಂ ಹಾಂ ಹಾಂ, ಫುಲ್ ಪೂಜೆ ಇರುತ್ತೆ. ಓಕೆ ಓಕೆ, ಇನ್ನೊಂದ್ಸಲ ಬರ್ತೀನಿ ಬಿಡಿ. ಹಾಂ, ಅರವಟ್ಟೆ ಕೊಪ್ಪಲು ಗ್ರಾಮದ ನಮ್ಮ ರೇವಣ್ಣವರು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದದಾರರು. ಸೊ ನಮ್ಮನ್ನ ಈ ಗ್ರಾಮಕ್ಕೆ ಆಗಮಿಸಿದಾಗ ಗುರುತಿಸಿದ್ದಾರೆ. ಸೊ ಇಲ್ಲಿ ಮಲೆ ಮಹದೇಶ್ವರರ ದೇವಾಲಯವಿದೆ. ಸೊ ಮಲೆ ಮಹದೇಶ್ವರರು ಹಾದು ಹೋದಂತಹ ಸ್ಥಳ. ಇಲ್ಲಿನ ಒಂದು ಇತಿಹಾಸ ನನಗೆ ಸಂಪೂರ್ಣವಾಗಿ ಗೊತ್ತಿಲ್ಲ. ಮುಂದಿನ ದಿವಸ ಮಾಹಿತಿಗಳನ್ನು ನೀಡೋಣ. ಅರವಟ್ಟಿಗೆ ಕೊಪ್ಪಲು ಅಂತಕ್ಕಂಥ ಗ್ರಾಮ ಇದಾಗಿರ್ತದೆ. ಬನ್ನೂರು ಮತ್ತು ಶ್ರೀರಂಗಪಟ್ಟಣದ ಮಾರ್ಗ ಮಧ್ಯ ಈ ಒಂದು ದೇವಾಲಯದ ದರ್ಶನವನ್ನು ಪಡೆಯಲು ಆಗಮಿಸಿರ್ತೇನೆ. ಸೊ ಹೀಗೆ ರಸ್ತೆ ಮಧ್ಯೆ ಹೋಗ್ತಾ ಇದೆ, ಯಾಕೋ ಮನ್ಸಿತ್ತಾಗ ಎಳೆದು ಬಿಡ್ತು. ಸೊ ಬಾಗಿಲು ಬೇರೆ ಓಪನ್ ಇಲ್ಲ, ಏನು ಮಾಡೋದು ಒಂದು ಅರ್ಥ ಆಯ್ತಿಲ್ಲ. ದೇವ್ರ ದರ್ಶನ ಮಾಡಲೇಬೇಕು ಅನಿಸ್ತದೆ, ತಲೆ ಕೆಟ್ಟು ಹೋಗದೆ. ಇಲ್ಲಿ ನೋಡ್ರೆ ದೊಡ್ಡದಾಗಿ ಹಾಕ್ಬಿಟ್ಟವ್ರೆ ಗೇಟ, ಏನಪ್ಪ ಮಾಡಲಿ? ಹಾಂ, ಅಯ್ಯಯ್ಯೋ, ಒಳ್ಳೆ ತಲೆ ನೋವಾಗೋಯ್ತಲ್ಲ ನನಗೆ. ಸೊ ಅರವಟ್ಟಿಗೆ ಕೊಪ್ಪಲು ಅಂತ ಬಂಧುಗಳೇ ಈ ಒಂದು ದೇವಸ್ಥಾನ ಮಲೆ ಮಹದೇಶ್ವರ ದೇವಸ್ಥಾನ. ಏನೋ ನಾವು ಶ್ರೀರಂಗಪಟ್ಟಣದಿಂದ ಆಗಮಿಸಬೇಕಾದ್ರೆ ಬನ್ನೂರು ಮಾರ್ಗವಾಗಿ ಆಗಮಿಸಬೇಕಾದ್ರೆ ಮಾರ್ಗ ಮಧ್ಯ ಸಿಕ್ಕಿದಂತಹ ದೇವಸ್ಥಾನ ಇದಾಗಿರ್ತದೆ. ಸೊ ನನಗೆ ಯಾಕೋ ಮನ್ಸು ಈ ಕಡೆ ಎಳ್ಕೊಂಬಂತು, ಈ ಕಡೆ ಬಂದೆ. ಇದು ನೋಡ್ರೆ ದೊಡ್ಡದಾಗಿ ಗೇಟ್ ಹಾಕೋರೆ, ಇದು ಬಿಟ್ಟೋಗಕ್ಕೂ ಮನ್ಸು ಬರ್ತಾ ಇಲ್ಲ. ಭಾಳ ಬೇಜಾರಾಯ್ತದೆ, ಭಾಳ ಅಸಮಾಧಾನ ಆಯ್ತದೆ, ಅಪ್ಪನ ದರ್ಶನ ಸಿಗ್ತಾ ಇಲ್ವಲ್ಲಪ್ಪ ಅಂತ. ಸೊ ಇಲ್ಲೂ ಸಹ ಮಹದೇಶ್ವರರ ಇತಿಹಾಸ ಇದೆ ಅಂತ ಕೇಳ್ಪಟ್ಟು ನಂಗೆ ಭಾಳ ಸಂತೋಷ ಆಯಿತು. ಬಹಳ ಅದ್ಭುತವಾಗಿದೆ. ಹಾಗೆ ಇಲ್ಲಿ ವಿಶೇಷ ಪೂಜೆಗಳನ್ನು ಸಹ ಮಾಡ್ತಾರಂತೆ. ಏನು ದೀಪಾವಳಿ ಸಂದರ್ಭದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸ್ತೀವಿ ಸರ್ ಅಂತ ಇಲ್ಲಿನ ಸ್ಥಳೀಯರು ತಿಳಿಸಿದ್ದಾರೆ. ಅರವಟ್ಟಿಗೆರೆ ಕೊಪ್ಪಲು ಅಂತ ಭಾಳ ದೊಡ್ಡದಾಗಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಮಲೆ ಮಹದೇಶ್ವರರು ಹಾದು ಹೋದಂತಹ ಸ್ಥಳ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸೊ ನಮಗೆ ಭಾಳ ನಿರಾಸೆ ಆಯಿತು, ಯಾಕೆಂದರೆ ಇಲ್ಲಿ ದೇವಸ್ಥಾನವನ್ನು ಬಾಗಿಲಾಕಿದ್ದಾರೆ, ಭಾಳ ಬೇಜಾರಾಯಿತು. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಅಪ್ಪ ಹಾದು ಹೋದಂತಹ ಸ್ಥಳದಲ್ಲಿ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದೋಗೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲಿ ಕುಳಿತಿದ್ದೀನಿ. ಭಾಳ ಒಂಥರ ಎಲ್ಲೋ ಒಂದು ಕಡೆ ಏನೋ ಒಂದು ಈ ಒಂದು ಕ್ಷೇತ್ರದಲ್ಲಿ ಏನೋ ಒಂದು ಪವಾಡ ನಡೆದಿದೆ ಅಂತಕ್ಕಂಥ ಒಂದು ಮನೋಭಾವನೆ ಬಾಷ್ಪ ಹೋಗ್ತದೆ. ಈ ಕ್ಷೇತ್ರದಲ್ಲಿ ಮಹದೇಶ್ವರರು ಹಾದು ಹೋದಂತಹ ಸ್ಥಳ, ಒಳಗಡೆ ದೇವಸ್ಥಾನ ಇದೆ. ಸೊ ಸಾಧ್ಯವಾದ ಮಟ್ಟಿಗೆ ನಾನು ತೋರ್ಪಡಿಸ್ತೀನಿ. ಸೊ ಅರವಟ್ಟಿಗೆ ಕೊಪ್ಪಲು ಅಂತಕ್ಕಂಥ ಗ್ರಾಮ, ಇಲ್ಲಿಗೆ ಆಗಮಿಸಿದ್ದೀನಿ. ಇಲ್ಲಿಯೂ ಸಹ ನಮ್ಮ ಚಂದದಾರರು, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದದಾರರು ಸಿಕ್ಕಿದ್ರು, ಮಾತಾಡ್ಸರು. ಥರ ಅಸಮಾಧಾನ ಆಯಿತು, ಯಾಕಂದರೆ ಅಪ್ಪನ ದರ್ಶನ ಆಗಲಿಲ್ವಲ್ಲ, ಒಳಗಡೆ ಹೋಗೋಕ್ಕಾಗಿಲ್ವಲ್ಲ ಅಂತ ಭಾಳ ಬೇಜಾರಾಗ್ತಾ ಇದೆ. ಸೊ ಇರಲಿ, ಏನು ಈ ಕ್ಷೇತ್ರಕ್ಕೆ ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಿದ್ದೇ ಒಂದು ಪುಣ್ಯ ಅಂತ ತಿಳ್ಕೊಳ್ತೀನಿ. ಸೊ ಏನು ದೀಪಾವಳಿ ಸಂದರ್ಭದಲ್ಲಿ ಇಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರಂತೆ. ಆ ಒಂದು ಸಂದರ್ಭದಲ್ಲಿ ಸಾಧ್ಯವಾದರೆ ಒಮ್ಮೆ ಭೇಟಿ ನೀಡೋ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಅರವಟ್ಟಿಗೆ ಗ್ರಾಮ ಇದಾಗಿರ್ತದೆ. ಸೊ ಇದರ ಗ್ರಾಮದ ಸಮೀಪದಲ್ಲೇ ನಮಗೆ ಮಹದೇಶ್ವರರ ದೇವಸ್ಥಾನವಿದೆ. ಸೊ ಮಹದೇಶ್ವರರ ದೇವಸ್ಥಾನದ ದರ್ಶನ ಭಕ್ತಾದಿಗಳಿಗೆ ದೊರೆಯುತ್ತಿದೆ. ಸೊ ಬಹಳ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ, ಬಹಳ ಚೆನ್ನಾಗಿದೆ, ಚೆನ್ನಾಗಿ ನಿರ್ಮಿಸಿದ್ದಾರೆ. ದೀಪಾವಳಿ ಸಂದರ್ಭದಲ್ಲಿ ವಿಶೇಷ ಪೂಜೆಗಳನ್ನು ಮಾಡಲಾಗತ್ತೆ ಅಂತ ಇಲ್ಲಿನ ಸ್ಥಳೀಯರು ತಿಳಿಸಿದ್ದಾರೆ. ಸೊ ಮುಂದಿನ ದಿವಸ ಸಾಧ್ಯವಾದರೆ ಆಗಮಿಸಿ ಇಲ್ಲಿನ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತೀನಿ. ಮಲೆ ಮಹದೇಶ್ವರರು ಹಾದು ಹೋದಂತಹ ಸ್ಥಳ ಪವಾಡ ಪುಣ್ಯಕ್ಷೇತ್ರ ಇದಾಗಿರ್ತದೆ ಬಂಧುಗಳೇ. ಸೊ ಇಲ್ಲಿ ಅಪ್ಪನ ದರ್ಶನ ಮಾಡಲೇಬೇಕು ಅಂದ್ಕೊಂಡು ಬಂದೆ, ಸದ್ಯಕ್ಕಾಗಿಲ್ಲ, ನೋಡೋಣ ಮುಂದಿನ ದಿವಸ ಪ್ರಯತ್ನಿಸ್ತೀನಿ. KSRTC bus stand, Kodandarama Swamy ದೇವಸ್ಥಾನ, ಬನ್ನೂರು. ಬನ್ನೂರು ಏನಿದು ತಾಲೂಕು ಹೋಬಳಿನ ಒಂದು ಗೊತ್ತಾಯ್ತಿಲ್ಲ. ಸೊ ನಮ್ಮ ಅನೂರ್ ಥರ ಇದುವೆ, ಪುರಸಭೆ ಅಂತ ಇದೆ. ತಣ್ಣೀರ್ ಮಲ್ಲಪ್ಪ. ಸೊ ಮಲೆ ಮಹದೇಶ್ವರ ಬೆಟ್ಟ ಮತ್ತು ಅಂತರಗಂಗೆಗೂ ಒಂದಕ್ಕೊಂದು ಸಂಬಂಧ ಇದೆ ಅಂತಕ್ಕಂಥ ಮಾಹಿತಿಯನ್ನ ನಮ್ಮ ವ್ಯಾಘ್ರಾನಂದ ಮಠಮನೆ ಗುರುಗಳು ಹೇಳಿದ್ದಾರೆ. ಸೊ ಮುಂದಿನ ದಿವಸ ಸಂಪೂರ್ಣ ಮಾಹಿತಿ ನೀಡ್ತೀನಿ. ತಣ್ಣೀರ್ ಮಲ್ಲಪ್ಪನ ದರ್ಶನ ಪಡೆಯಿರಿ.